ಮುಂದೆ ಕೃತಿ ಬಿಡುಗಡೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಪಾದರನ್ನು ಮತ್ತು ಅತಿಥಿಗಳನ್ನು ಹಾಗೂ ತಮ್ಮೆಲ್ಲರ ಆಹ್ವಾನಿಸಲು ಮತ್ತು ಸ್ವಾಗತಿಸಲು ಮತ್ತು ಪರಿಚಯವನ್ನು ಮಾಡಿಕೊಡಲು ಶ್ರೀಯುತ ಸುಪ್ರೀತ್ ಆಚಾರ್ಯರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಆಗಮಡಂಬರ ಕೃತಿಯ ಬಿಡುಗಡೆಗೆ ಸೇರಿರುವ ತಮಗೆಲ್ಲರಿಗೂ ಸ್ವಾಗತ. ವೇದಿಕೆಯ ಮೇಲೆ ಆಸೀನರಾದ ಶ್ರೀಪಾದರನ್ನು ಶ್ರೀ ವಿಜಯಸಿಂಹಾಚಾರ್ಯರನ್ನು ಇತರ ಅತಿಥಿಗಳನ್ನು ಪರಿಚಯಿಸುವುದಕ್ಕೆ ಪ್ರಾರಂಭಿಸ್ತೇನೆ. ಮೊದಲಿಗೆ ಶ್ರೀ ವಿಶ್ವಾಧಿರಾಜ ತೀರ್ಥರು. ಶ್ರೀ ವಿಶ್ವೇಶತೀರ್ಥರಿಂದ ಸನ್ಯಾಸ ಸ್ವೀಕರಿಸಿ ಶ್ರೀ ವಿಶ್ವಾಧಿರಾಜ ತೀರ್ಥರೆಂದು ಖ್ಯಾತರಾದ ಇವರು ಜನಿಸಿದ್ದು 1982ರಲ್ಲಿ. ಇವರ ಪೂರ್ವಾಶ್ರಮದ ನಾಮ ಭರತರಾಜ ಅರಸ್. ವೃತ್ತಿಯಿಂದ ಇಂಜಿನಿಯರ್. ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಅನ್ನು 2000ದಲ್ಲಿ ಪೂರೈಸಿದರು. ಅದೇ ಸಮಯದಲ್ಲಿ ಅಧ್ಯಾತ್ಮದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ಇಸ್ಕಾನ್ ಸಂಸ್ಥೆಯನ್ನು ಸೇರಿದರು. ವ್ಯಾಸೋ ನಾರಾಯಣ ಸಾಕ್ಷಾತ್ ಎಂದು ಪುರಾಣದಲ್ಲಿ ಕಂಡರೂ ಅವರನ್ನು ಕೇವಲ ಋಷಿ ಎಂದು ಪರಿಗಣಿಸುವ ಮತಗಳೂ ಇವೆಯಾದ್ದರಿಂದ ವ್ಯಾಸರು ನಿಜವಾಗಿ ಯಾರು ಎಂಬ ಪ್ರಶ್ನೆಯ ಬೆನ್ನು ಹತ್ತಿದ ಇವರಿಗೆ ಇಸ್ಕಾನ್ನಲ್ಲಿ ಸಮಾಧಾನ ಸಿಗಲಿಲ್ಲ. ಅಲ್ಲಿಂದ ವ್ಯಾಸರ ಸ್ವರೂಪ ಜಿಜ್ಞಾಸೆಯು ಇವರನ್ನು ಉಡುಪಿಗೆ ತಂದು ಬಿಟ್ಟಿತು. ಅಲ್ಲಿ ಅನೇಕ ವಿದ್ವಾಂಸರುಗಳಿಂದ ಸರ್ವಮೂಲ ಭಾಗವತಾದಿ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ಇವರ ಅಸಾಧಾರಣ ಪ್ರತಿಭೆಯನ್ನು, ಸಮಾಜಮುಖವಾದ ವ್ಯಕ್ತಿತ್ವವನ್ನು ಗುರುತಿಸಿ ತಮ್ಮ 5ನೇ ಪರ್ಯಾಯದ ಅವಧಿಯಲ್ಲಿ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥರು ಇವರಿಗೆ ಸನ್ಯಾಸ ದೀಕ್ಷೆಯನ್ನು ನೀಡಿ ರಾಜರಾಜೇಶ್ವರ ಸಂಸ್ಥಾನ ಕ್ಷತ್ರಿಯ ಪೀಠದ ಮೊದಲ ಯತಿಗಳಾಗಿ ನೇಮಿಸಿದರು. ಶ್ರೀ ವಿಶ್ವಾಧಿರಾಜ ತೀರ್ಥರು ರಾಜಸ್ಥಾನಕ್ಕೆ ಒದಗಿದ ಬರಗಾಲದಲ್ಲಿ ಮೇವು ಸಿಗದೆ ಜೀವತೆತ್ತುತ್ತಿದ್ದ ಸಾವಿರಾರು ಗೋವುಗಳನ್ನು ಉಳಿಸಲು ಬರಪ್ರದೇಶಕ್ಕೆ ಭೇಟಿ ನೀಡಿದರು. ಅಲ್ಲಿ ಬೇರೆ ಬೇರೆ ಧಾರ್ಮಿಕ ಸಂಸ್ಥೆಗಳೊಂದಿಗೆ ಕೈಜೋಡಿಸಿ ರಾಜ್ಯ ಸರ್ಕಾರದಿಂದ ಗೋರಕ್ಷಣೆಯಾಗುವಂತೆ ಮಾಡಿದರು. ಅಷ್ಟೇ ಅಲ್ಲದೆ ಒಂದು ವಾರದ ಕಾಲ ಸೂರ್ಯಮಂತ್ರವನ್ನು ಜಪಿಸಿ ಅಲ್ಲಿ ಮಳೆಯಾಗುವಂತೆ ಮಾಡಿದರು. ಇವರು ಬ್ರಾಹ್ಮ ತೇಜಸ್ಸು ಮತ್ತು ಕ್ಷಾತ್ರ ತೇಜಸ್ಸಿನ ಪರ್ಫೆಕ್ಟ್ ಮಾಡೆಲ್ ಅಂದರೆ ಅತಿಶಯೋಕ್ತಿಯಲ್ಲ. ಗೋರಕ್ಷಣೆಯ ವ್ಯಾಜದಿಂದ ರಾಷ್ಟ್ರ ಹಾಗೂ ಸಂಸ್ಕೃತಿಯು ಹೇಗೆ ತನ್ನ ಮೂಲ ನೆಲೆಯನ್ನು ಕಂಡುಕೊಳ್ಳಲು ಸಾಧ್ಯ ಎಂಬ ವಿಷಯದ ಕುರಿತು ಸಂಶೋಧನೆ ಹಾಗೂ ಜನತೆಯಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ಇರುವ ಇವರು ಇಂದು ನಮ್ಮೊಂದಿಗಿದ್ದಾರೆ. ಇವರನ್ನು ತಮ್ಮೆಲ್ಲರ ಪರವಾಗಿ, ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಶ್ರೀ ವಿಜಯಸಿಂಹಾಚಾರ್ಯರು ಸ್ವಾಮಿಗಳನ್ನು ಸ್ವಾಗತಿಸಬೇಕಾಗಿ ವಿನಂತಿ. ಗಂಜೀಫಾ ಶ್ರೀ ರಘುಪತಿ ಭಟ್. ರಘುಪತಿ ಭಟ್ ಚಿತ್ರಕಲೆ ಮತ್ತು ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾದ ಆಸಕ್ತಿ ಹೊಂದಿರುವ ಕಲಾವಿದರು. ಆಧ್ಯಾತ್ಮಿಕ ಪರಿಸರದಲ್ಲಿ ಬಾಲ್ಯವನ್ನು ಕಳೆದ ಇವರಿಗೆ ಕಲಾ ಪ್ರವೃತ್ತಿಯು ತನ್ನ ತಾನಾಗಿಯೇ ಒಲಿದಿತ್ತು.
ಇವರ ಅಜ್ಜ ಒಬ್ಬ ಹಸ್ತಪ್ರತಿ ಲೇಖಕರಾಗಿದ್ದು, ಅವರು ತಾಳೆಗರಿಗಳನ್ನು ಸಿದ್ಧಪಡಿಸುತ್ತಿದ್ದರು ಮತ್ತು ಶ್ರೀ ದುರ್ಗಾ ಸಪ್ತಶತಿ ಮುಂತಾದ ಸಂಸ್ಕೃತ ಗ್ರಂಥಗಳನ್ನು ಪ್ರತಿಲಿಖಿಸುತ್ತಿದ್ದರು. ಬಾಲ್ಯದಿಂದಲೂ ಅವರು ದೇವಾಲಯದಲ್ಲಿ ಹೆಚ್ಚು ಸಮಯ ಕಳೆದರು. ಅಲ್ಲಿಯ ಶಿಲ್ಪಗಳಿಂದ ಆಕರ್ಷಿತರಾದರು. ಅವರು ಗಮನಿಸಿದ ಶಿಲ್ಪಗಳು ಅವರ ಕಲಾತ್ಮಕ ಶೈಲಿಯ ಅಡಿಪಾಯವಾಯಿತು. ಇದು ಅವರ ಕೃತಿಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಪ್ರಾಚೀನ ಭಾರತೀಯ ಸಂಸ್ಕೃತಿ ಮತ್ತು ಕಲೆಯ ಬಗ್ಗೆ ಜ್ಞಾನ ಮತ್ತು ಪಾಂಡಿತ್ಯವನ್ನು ಸಂಪಾದಿಸಲು ಅವರು ಭಾರತದಾದ್ಯಂತ ಪ್ರಯಾಣಿಸಿ ವಿವಿಧ ಗುರುಗಳಿಂದ ಕಲಿತರು. ಅದಾಗಲೇ ಅಳಿವಿನಂಚಿನಲ್ಲಿದ್ದ ಕರ್ನಾಟಕದ ಗಂಜೀಫಾ ಕಲಾ ಪ್ರಕಾರದ ಪುನರುಜ್ಜೀವನ ಕಾರ್ಯದಲ್ಲಿ ಭಟ್ ಅವರ ಪಾತ್ರ ಅತಿ ಮುಖ್ಯವಾದದ್ದು. ಆದ್ದರಿಂದಲೇ ಇವರನ್ನು ಗಂಜೀಫಾ ರಘುಪತಿ ಭಟ್ ಎಂದೇ ಜನ ಪ್ರೀತಿಯಿಂದ ಗುರುತಿಸುತ್ತಾರೆ. ಇವರು ಕರಾವಳಿ ಕರ್ನಾಟಕದ ಇನ್ನೊಂದು ಅಳಿದುಳಿದ ಕಲಾ ಪ್ರಕಾರವಾದ ಕಾವಿಕಲೆಯನ್ನು ಪುನರುಜ್ಜೀವನಗೊಳಿಸಿದರು ಮತ್ತು ಆ ಕಲೆಯ ತಂತ್ರಗಳ ಬಗ್ಗೆ ಕಾವಿ ಚಿತ್ರಕಲೆ ಮೂಲ ರಚನಾ ವಿಧಾನ ಎಂಬ ಪುಸ್ತಕವನ್ನು ರಚಿಸಿದ್ದಾರೆ. ಇವರ ಕಲಾ ಸೇವೆಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಇದರಲ್ಲಿ 1993ರಲ್ಲಿ ಭಾರತದ ಅಂದಿನ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾ ಅವರಿಂದ ನೀಡಲಾದ ರಾಷ್ಟ್ರ ಪ್ರಶಸ್ತಿಯೂ ಒಂದು. ಇವರು ತಮ್ಮ ಕೃತಿಗಳನ್ನು ಭಾರತೀಯ ವಿದ್ಯಾಭವನ, ಲಂಡನ್ನಿನ Victoria and Albert Museum, Indian Embassy Tokyo, ಒಸಾಕಾದ ಛಾಯಾಮಾಚಿ gallery, ವಿಶ್ವ ಶಾಂತಿ ಸಮ್ಮೇಳನ ಕೇಂದ್ರ ಹಿರೋಶಿಮಾ, ವಿಶ್ವ ಶಾಂತಿ ಸಮ್ಮೇಳನ ಕ್ಯೋಟೋ ಮುಂತಾದ ಪ್ರತಿಷ್ಠಿತ ಸ್ಥಳಗಳಲ್ಲಿ ಪ್ರದರ್ಶಿಸಿದ್ದಾರೆ ಮತ್ತು ನೈಸರ್ಗಿಕ ಬಣ್ಣಗಳ ತಯಾರಿಕೆಯ ವಿಧಾನಗಳ ಬಗ್ಗೆ ಪ್ರಶಿಕ್ಷಣವನ್ನೂ ನಡೆಸಿದ್ದಾರೆ. ರಘುಪತಿ ಭಟ್ ಅವರು ಮೈಸೂರಿನ ಅಂಬಾವಿಲಾಸ್ ಅರಮನೆಯ ದರ್ಬಾರ್ ಹಾಲ್, ಖಾಸಗಿ ದರ್ಬಾರ್ ಹಾಲ್ ಮತ್ತು ಕಲ್ಯಾಣ ಮಂಟಪದ ಭಿತ್ತಿಚಿತ್ರಗಳು ಮತ್ತು ಚಿನ್ನದೆಲೆ ಕೆಲಸಗಳ ಪುನರುದ್ಧಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರ ಕಲಾಕೃತಿಗಳು ಲಂಡನ್ನಿನ ವಿಕ್ಟೋರಿಯಾ ಮತ್ತು Albert Museum, Museum of Sacred Arts Belgium, Asian Museum San Francisco ಮುಂತಾದ ಹಲವಾರು ಪ್ರತಿಷ್ಠಿತ ಸಂಸ್ಥೆಗಳ ಶಾಶ್ವತ ಸಂಗ್ರಹದ ಭಾಗಗಳಾಗಿವೆ. ಇವರ ಕಾರ್ಯಗಳು ಭಾರತದ ಸಮೃದ್ಧ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಪರಂಪರೆಯನ್ನು ಸಂರಕ್ಷಿಸುವ ಸ್ಫೂರ್ತಿ ಸೆಲೆಗಳು ಎಂದರೆ ತಪ್ಪಾಗಲಾರದು. ಅಷ್ಟೇ ಅಲ್ಲದೆ ಶ್ರೀ ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಲೋಗೋ ಹಾಗೂ ಆಗಮಡಂಬರ ಪುಸ್ತಕದ ಮುಖಪುಟದ ಚಿತ್ರವನ್ನು ರಚಿಸಿದವರು ಶ್ರೀ ರಘುಪತಿ ಭಟ್ ಎಂದು ಹೇಳಲು ನಮಗೆ ಸಂತೋಷವಾಗುತ್ತದೆ. ಇವರನ್ನು ತಮ್ಮೆಲ್ಲರ ಪರವಾಗಿ, ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಪರವಾಗಿ ಆದರದಿಂದ ಸ್ವಾಗತಿಸುತ್ತೇನೆ. ಶ್ರೀ ಪ್ರಕಾಶ್ ಬೆಳವಾಡಿ ರಂಗಭೂಮಿ ಮತ್ತು ಸಿನಿಮಾ ಕಲಾವಿದರ ಕುಟುಂಬದಲ್ಲಿ ಜನಿಸಿದ ಬೆಳವಾಡಿಯವರು ಬೆಂಗಳೂರಿನ University Visvesvaraya college of ಇಂಜಿನಿಯರಿಂಗ್ನಿಂದ mechanical engineering ಪದವಿಯನ್ನು 1983ರಲ್ಲಿ ಪಡೆದರು. ಆದರೆ ಅವರು ತಮ್ಮ ಬಹುಪಾಲು ವರ್ಷಗಳನ್ನು ರಂಗಭೂಮಿ, ಸಿನಿಮಾ, ಪತ್ರಿಕೋದ್ಯಮ ಮತ್ತು ಶಿಕ್ಷಣಕ್ಕಾಗಿ ಮೀಸಲಿಸಿದ್ದಾರೆ. ಬೆಳವಾಡಿಯವರು ಜಗತ್ತಿನಾದ್ಯಂತ ನಡೆದ ಅನೇಕ ಸೆಮಿನಾರ್, ಸಮ್ಮೇಳನಗಳು ಮತ್ತು ಸಮಾರಂಭಗಳಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಾರೆ. ಅವುಗಳಲ್ಲಿ 2010ರ ಸ್ವೀಡನ್ನಲ್ಲಿ ನಡೆದ ಗುಟೆನ್ಬರ್ಗ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿನ ಬಿಯಾಂಡ್ ಬಾಲಿವುಡ್ ಸಮ್ಮೇಳನ, 2011ರ ದಕ್ಷಿಣ ಕೊರಿಯಾದ ಸೋಲ್ನಲ್ಲಿ ನಡೆದ ಪರ್ಫಾರ್ಮಿಂಗ್ ಆರ್ಟ್ಸ್ ಮಾರ್ಕೆಟ್ ಸಮ್ಮೇಳನ, 2013ರಲ್ಲಿ ಬರ್ಲಿನ್ನಲ್ಲಿ ನಡೆದ 50ನೇ ಥಿಯೇಟರ್ ಟ್ರೆಫೆನ್ ವಾರ್ಷಿಕ ರಂಗಭೂಮಿ ಉತ್ಸವ ಹಾಗೂ 2014ರಲ್ಲಿ ಸ್ವೀಡನ್ನ ಟ್ರೋಲ್ಹೇಟನ್ನಲ್ಲಿ ನಡೆದ nature a good idea seminar ಮತ್ತು ಪ್ರದರ್ಶನಗಳು ಕೆಲವು. ಇವರು ಸ್ವೀಡನ್ ಮತ್ತು ಟರ್ಕಿಯಲ್ಲಿ ಚಲನಚಿತ್ರ ಕೋರ್ಸ್ಗಳಿಗೆ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಹಲವಾರು ಟೆಡೆಕ್ಸ್ ಸಮ್ಮೇಳನಗಳಲ್ಲಿ ವಕ್ತಾರರಾಗಿ ಪಾಲ್ಗೊಂಡಿದ್ದಾರೆ. ಪ್ರಕಾಶ್ ಬೆಳವಾಡಿಯವರ ಚೊಚ್ಚಲ ಚಲನಚಿತ್ರ ಸ್ಟಂಬಲ್ ಅವರು ಬರೆದು ನಿರ್ದೇಶಿಸಿದ್ದು 2003ರಲ್ಲಿ ಇಂಗ್ಲಿಷ್ ಭಾಷೆಯ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಗೆದ್ದಿದೆ. ಈ ಚಿತ್ರವನ್ನು ಈಗ ದೂರದರ್ಶನದ ಬೆಸ್ಟ್ ಆಫ್ ಇಂಡಿಯನ್ ಸಿನಿಮಾ ಸರಣಿಯಲ್ಲಿ ಸೇರಿಸಲಾಗಿದೆ. ಬೆಳವಾಡಿಯವರು ಭಾರತದಲ್ಲಿ ಅಲ್ಲದೆ ಆಸ್ಟ್ರೇಲಿಯಾ, UK ಮೊದಲಾದ ದೇಶಗಳಲ್ಲಿ ರಂಗಭೂಮಿ ಪ್ರದರ್ಶನಗಳನ್ನು ನೀಡಿದ್ದಾರೆ. ಹಿಂದಿ, ಕನ್ನಡ ವೆಬ್ ಸರಣಿಯಲ್ಲಿ ಮತ್ತು 5 ಭಾರತೀಯ ಭಾಷೆಗಳಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ 80ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. 2019ರಲ್ಲಿ ಸಿಡ್ನಿಯಲ್ಲಿ ನಡೆದ ನಾಟಕ ಕೌಂಟಿಂಗ್ ಅಂಡ್ ಕ್ರ್ಯಾಕಿಂಗ್ನ ಅತ್ಯುತ್ತಮ ನಟನೆಗಾಗಿ ಹೆಲ್ಪ್ಮನ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕರ್ನಾಟಕ ಸರ್ಕಾರವು ಸಂಸ್ಕೃತಿಯ ಬಗೆಗಿನ ಇವರ ಕೊಡುಗೆಗಾಗಿ 2003ರಲ್ಲಿ ಪ್ರತಿಭಾಭೂಷಣ ಪ್ರಶಸ್ತಿ ನೀಡಿದೆ ಹಾಗೂ 2021ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದೆ. 2001ರಲ್ಲಿ ಇವರು ಬರೆದು ನಿರ್ದೇಶಿಸಿದ ಸರಣಿ ಗರ್ವ ಇಂದಿಗೂ ಕನ್ನಡ ಸರಣಿಗಳಲ್ಲಿ ಒಂದು ಕ್ಲಾಸಿಕ್ ಆಗಿ ಪರಿಗಣಿಸಲ್ಪಡುತ್ತದೆ. ಪ್ರಕಾಶ್ ಮತ್ತು ಅವರಂತಹ ಸಮಾನ ಮನಸ್ಕ ನಾಗರಿಕರು ಗ್ರೇಟರ್ ಬೆಂಗಳೂರು ಪರಿಸರ ಫೌಂಡೇಶನ್ ಅನ್ನು ಸ್ಥಾಪಿಸಿದ್ದಾರೆ. ಈ ಸಂಸ್ಥೆಯು ಶುದ್ಧ ಗಾಳಿ, ಪೈಪ್ ಮೂಲಕ ನೀರಿನ ಸರಬರಾಜು, ಅಂತರ್ಜಲದ ಪುನರ್ಭರ್ತಿ, ಉತ್ತಮ ನಿರ್ವಹಣೆಯ ಕೆರೆಗಳು, ನಗರ ಮತ್ತು ನಗರಾಭಿಮುಖ ಅರಣ್ಯಗಳ ನವೀಕರಣ, ಪರಿಸರ ಸ್ನೇಹಿ ಉದ್ಯಾನಗಳು ಮತ್ತು ಜೀವವೈವಿಧ್ಯದಿಂದ ಕೂಡಿದ ಜೌಗುನೆಲೆಗಳನ್ನು ಹೊಂದಿರುವ ಆರೋಗ್ಯಕರ ಮತ್ತು ಸುಸ್ಥಿರ ಗ್ರೇಟರ್ ಬೆಂಗಳೂರನ್ನು ಸಾಧಿಸುವ ದೃಷ್ಟಿಯನ್ನು ಹೊಂದಿದೆ. ಇವರು ನಮ್ಮೊಂದಿಗೆ ಇಂದು ಇರುವುದು ಕನ್ನಡಿಗರಾದ ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಇವರನ್ನು ತಮ್ಮೆಲ್ಲರ ಪರವಾಗಿ, ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಪರವಾಗಿ ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಶ್ರೀ ರೋಹಿತ್ ಚಕ್ರತೀರ್ಥ ಇವರು ಕನ್ನಡ ಸಾಹಿತ್ಯ, ಗಣಿತ, ವಿಜ್ಞಾನ ಹಾಗೂ ಇತಿಹಾಸ ಕ್ಷೇತ್ರದಲ್ಲಿ ತಮ್ಮ ಅಪಾರ ಕೊಡುಗೆ ನೀಡಿ ತಮ್ಮದೇ ಆದ ನವೀನ ದೃಷ್ಟಿಯಲ್ಲಿ ಶಿಕ್ಷಣ ಕ್ಷೇತ್ರವನ್ನು ಸಮೃದ್ಧಗೊಳಿಸುತ್ತಿದ್ದಾರೆ. ಇವರು ರಚಿಸಿದ ಮಹಾನ್ ತಾತ್ವಿಕ ಭೌತಶಾಸ್ತ್ರಜ್ಞ ಸ್ಟೀಫನ್ ಹಾಕಿಂಗ್ ಮತ್ತು ನೊಬೆಲ್ ಪ್ರಶಸ್ತಿ ಸ್ಥಾಪಕ ಆಲ್ಫ್ರೆಡ್ ನೊಬೆಲ್ ಮುಂತಾದ ಕೃತಿಗಳು ಓದುಗರಿಗೆ ಜೀವನದಲ್ಲಿ ಉನ್ನತಿಯನ್ನು ಸಾಧಿಸುವ ಛಲವನ್ನು ಹುಟ್ಟಿಸದಿರದು. ಇವರು ಕರ್ನಾಟಕ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಪಠ್ಯಪುಸ್ತಕಗಳ ಪುನಃಪರಿಶೀಲನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಇವರು ತಮ್ಮದೇ ಪುಸ್ತಕ ಪ್ರಕಾಶನ ಸಂಸ್ಥೆಯಾದ ಅಯೋಧ್ಯ ಪಬ್ಲಿಕೇಶನ್ ಅನ್ನು ಸ್ಥಾಪಿಸಿ ಹಲವಾರು ಕೃತಿಗಳನ್ನು ಪ್ರಕಾಶಿಸಿದ್ದಾರೆ. ಇವರು ಫೇಸ್ಬುಕ್ ಮತ್ತು ಎಕ್ಸ್ ನಂತಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಕ್ರಿಯವಾಗಿ ಸಾಹಿತ್ಯ, ವಿಜ್ಞಾನ ಮತ್ತು ಸಾಂಸ್ಕೃತಿಕ ವಿಷಯಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾರೆ. ಈ ಡಿಜಿಟಲ್ ಚಟುವಟಿಕೆಗಳು ಪ್ರೌಢ ವಿಚಾರಗಳನ್ನು ಸಾರ್ವಜನಿಕರಿಗೆ ಸುಲಭವಾಗಿ ತಲುಪಿಸುವ ಮತ್ತು ಸಾರ್ವಜನಿಕ ಚರ್ಚೆಗಳನ್ನು ಪ್ರೋತ್ಸಾಹಿಸುವ ಅವರ ಬದ್ಧತೆಯನ್ನು ಪ್ರದರ್ಶಿಸುತ್ತವೆ. 2017ರಲ್ಲಿ ಚಕ್ರತೀರ್ಥರಿಗೆ ಕಾಮತ್ ಮೆಮೋರಿಯಲ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕನ್ನಡದಲ್ಲಿ ವಿಜ್ಞಾನ ಲೇಖನಕ್ಕೆ ನೀಡಿದ ಕೊಡುಗೆಯನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಲಾಯಿತು. ಈ ಗೌರವವು ವಿಜ್ಞಾನದ ಸಂಕೀರ್ಣ ವಿಷಯಗಳನ್ನು ಸಾಹಿತ್ಯಿಕ ರೀತಿಯಲ್ಲಿ ಮಂಡಿಸುವ ಮತ್ತು ಕನ್ನಡ ಭಾಷೆಯ ಓದುಗರಿಗೆ ವಿಜ್ಞಾನವನ್ನು ಹತ್ತಿರ ತರುವ ಅವರ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿ. ರೋಹಿತ್ ಚಕ್ರತೀರ್ಥರ ಜೀವನವು ಶಿಕ್ಷಣ, ಸಾಹಿತ್ಯ ಮತ್ತು ವಿಜ್ಞಾನದ ಸಂಗಮ ಎಂದರೆ ತಪ್ಪಾಗಲಾರದು. ಇವರು ಇಂದು ನಮ್ಮೊಂದಿಗಿರುವುದು ನಮ್ಮ ಹೆಮ್ಮೆಯ ವಿಚಾರ. ತಮ್ಮೆಲ್ಲರ ಪರವಾಗಿ, ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಪರವಾಗಿ ಇವರನ್ನು ಸ್ವಾಗತಿಸುತ್ತೇನೆ. ಕಡೆಯದಾಗಿ ನಮ್ಮ ಗುರುಗಳು CG Vijayasimha ಆಚಾರ್ಯರು. ಶ್ರೀ ಜಿ ವಿಜಯಸಿಂಹ ಆಚಾರ್ಯರು ಪ್ರತಿಭಾವಂತ ವಿದ್ವಾಂಸರು, ಸಂಶೋಧಕರು ಹಾಗೂ ಸಾಹಿತಿಗಳು. ಇವರು ಚನ್ನಪಟ್ಟಣದ ಮೂಲದವರು. ತಮ್ಮ ವಿದ್ಯಾಭ್ಯಾಸವನ್ನು ಪೇಜಾವರ ಶ್ರೀ ವಿಶ್ವೇಶ ತೀರ್ಥರಲ್ಲಿ ಪೂರೈಸಿ ಬನ್ನಂಜೆ ಶ್ರೀ ಗೋವಿಂದಾಚಾರ್ಯರಲ್ಲಿ ಪ್ರಸ್ಥಾನತ್ರಯ ಹಾಗೂ ಉಪನಿಷತ್ತುಗಳ ವಿಶೇಷ ಅಧ್ಯಯನವನ್ನು ಮಾಡಿದ್ದಾರೆ. ಇವರು ಶ್ರೀ ಮಧ್ವಾಚಾರ್ಯರ ಸರ್ವಮೂಲದ 800 ವರ್ಷಗಳ ಹಿಂದಿನ ಹರ್ಷಿಕೇಶ ತೀರ್ಥೀಯ ಹಾಗೂ ರಘುವರ್ಯ ತೀರ್ಥೀಯ ಹಸ್ತಪ್ರತಿಗಳ ಅಧ್ಯಯನ, ಮಹಾಭಾರತದ ಶುದ್ಧ ಪಾಠ ಮತ್ತು ಪ್ರಾಚೀನ ತಾಡವಾಲೆಗಳ ಶಾಸನಗಳ ಅಧ್ಯಯನ, ಸಂರಕ್ಷಣೆ ಹಾಗೂ ಲಿಪ್ಯಂತರಣದಲ್ಲಿ ವಿಶೇಷ ಪರಿಣತಿಯನ್ನು ಹೊಂದಿದ್ದಾರೆ. ಇವರು ಅನೇಕ ಜಿಜ್ಞಾಸುಗಳಿಗೆ ಸರ್ವಮೂಲ, ವೇದ, ಇತಿಹಾಸ, ಮೀಮಾಂಸ ಮೊದಲಾದವುಗಳನ್ನು ದಿನವೂ ಪಾಠ ಮಾಡುವುದಲ್ಲದೆ ಬೇರೆ ಬೇರೆ ಶಾಖೆಗಳ ವೇದಗಳಿಗೆ ಅರ್ಥವಿಶೇಷಗಳನ್ನು ವಿವರಿಸಬಲ್ಲ ಸಮರ್ಥ ಪ್ರವಚನಕಾರರೂ ಹೌದು. ಇವರು ಈಗಾಗಲೇ ಹಲವಾರು ಗ್ರಂಥಗಳಿಗೆ ಅನುವಾದ, ವ್ಯಾಖ್ಯಾನ, ಟೀಕೆಗಳನ್ನು ರಚಿಸಿದ್ದು ಅವು ಮುದ್ರಣದ ಹಂತದಲ್ಲಿವೆ. ಮಹಾಭಾರತದ Bhandarkar Oriental Research Institute BORI ನಡೆಸಿದ ಸಂಶೋಧನೆಗಳ ಬಗ್ಗೆ ಇವರು ಅಧ್ಯಯನ ನಡೆಸಿ ವಿಮರ್ಶಿಸಿದ್ದಾರೆ. ದಂಡಿಯ ದಶಕುಮಾರ ಚರಿತೆಯ ಇವರ ಕನ್ನಡ ಅನುವಾದವನ್ನು ಸಾಹಿತ್ಯ ಲೋಕ ಪ್ರಕಾಶನವು ಪ್ರಕಟಿಸಿದೆ.
ಬೌದ್ಧ, ಜೈನ, ಇಸ್ಲಾಂ, ಕ್ರೈಸ್ತ ಮೊದಲಾದ ಮತಗಳನ್ನು ಅವುಗಳ ಮೂಲ ಗ್ರಂಥಗಳ ಬೆನ್ನಲ್ಲಿಯೇ ಅಧ್ಯಯನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪಾಶ್ಚಾತ್ಯ ತತ್ವಶಾಸ್ತ್ರ ಗ್ರಂಥಗಳನ್ನು ಭಾರತೀಯ ತತ್ವಶಾಸ್ತ್ರದೊಡನೆ ಹೋಲಿಸಿ, ಕಲಿಸಿ, ಬಿಡಿಸಿ ವಿವರಿಸುವ ಕೆಲವೇ ವಿದ್ವಾಂಸರಲ್ಲಿ ಪ್ರಮುಖರು. ಮಾಧ್ಯಮ ಕ್ಷೇತ್ರದಲ್ಲಿಯೂ ಇವರ ಅನುಭವ ಹಿರಿದು. ಇವರು ಸುವರ್ಣ ನ್ಯೂಸ್ ಮತ್ತು ಚಂದನವಾಹಿನಿ ಸೇರಿದಂತೆ ಹಲವಾರು ಮಾಧ್ಯಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಅಪಾರವಾದ ವಾಂಗ್ಮಯ ಸೇವೆಯ ಕೆಲವು ಅಂಶಗಳನ್ನು ಸಂಗ್ರಹಿಸಲು ಪ್ರಯತ್ನಿಸುತ್ತೇನೆ. 2002ರಿಂದ 2004 Aurobindo Kapali Shastri Institute of Vedic ಸೈನ್ಸ್ನಲ್ಲಿ ಸಂಶೋಧಕರಾಗಿ ಸೇವೆ, ಇಂದ್ರ ಸಹಸ್ರನಾಮ ಛಂದೋದರ್ಶನ ಗ್ರಂಥಗಳ ಸಂಶೋಧನೆ ಹಾಗೂ ಪ್ರಕಟಣೆಯಲ್ಲಿ ಸಹಭಾಗಿತ್ವ. 2002 ತುಳುಲಿಪಿಯ ಕಲಿಕೆ, ವೇದಾಂಗ ತೀರ್ಥರದ್ದು ಎನ್ನಲಾದ ಮಹೈತರೆಯೋಪನಿಷತ್ತಿನ ಭಾಷ್ಯ ಟೀಕೆಯ ಸಂಪಾದನೆ, ಇತರ ಸಂಸ್ಕೃತ ಗ್ರಂಥಗಳ ಸಂಪಾದನೆ. 2003 ಪೇಜಾವರ ಶ್ರೀ ವಿಶ್ವೇಶ ತೀರ್ಥರ ನೇತೃತ್ವದಲ್ಲಿ ಹೊರಬಂದ ಸುಧಾ ಸೌರಭ ಗ್ರಂಥದ ಸಂಪಾದನೆಯಲ್ಲಿ ಸಹಾಯ. 2005 ಮಹಾಭಾರತದ ತಾಡವಾಲೆಗಳ ಸಂಶೋಧನೆ. 2006 ಪೇಜಾವರ ಶ್ರೀ ವಿಶ್ವೇಶ ತೀರ್ಥರಲ್ಲಿ ಸುಧಾಮಂಗಳ, ತಿರುಪತಿ RSVP ಯೂನಿವರ್ಸಿಟಿಯಲ್ಲಿ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ನಲ್ಲಿ ಉದ್ಯೋಗ. 2007 ಮಹಾಭಾರತ ಸಂಶೋಧನಾ ಪ್ರತಿಷ್ಠಾನ MSP ಅಲ್ಲಿ ರಿಸರ್ಚ್ ಅಸಿಸ್ಟೆಂಟ್ ಆಗಿ ಸೇವೆ ಸಲ್ಲಿಸಿ ಮಹಾಭಾರತದ 300 ಕಥೆಗಳ ಸಂಗ್ರಹ, ಅದರ ಒಂದು ಆವೃತ್ತಿ ಮಹಾಭಾರತದ 100 ಕಥೆಗಳು ಗ್ರಂಥದ ಸಹಕರ್ತೃತ್ವ. ದೆಹಲಿಯ RSS ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನದಲ್ಲಿ ಮಹಾಭಾರತದಲ್ಲಿ ರೀತಿ ಮೀಮಾಂಸಾ ಎಂಬ ವಿಷಯದ ಬಗೆಗೆ ಪ್ರಬಂಧ ಮಂಡನೆ. 2011ರಿಂದ 2015 ಚಂದನವಾಹಿನಿಯಲ್ಲಿ ಅರೆಕಾಲಿಕ ನಿರೂಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಭರತನ ನಾಟ್ಯಶಾಸ್ತ್ರವನ್ನು ಕನ್ನಡಕ್ಕೆ ಅನುವಾದಿಸಿದ್ದಲ್ಲದೆ ವಿವಿಧ ರಂಗತಂಡಗಳಿಗೆ ಅದರ ಪಾಠ ನಡೆಸಿದ್ದಾರೆ. ಚಿತ್ರ ಛಾಯಾಗ್ರಹಣ ಕಲಿಕೆ, ಕೆಲವು ಡಾಕ್ಯುಮೆಂಟರಿ ಸಿನಿಮಾಗಳಿಗೆ ಮತ್ತು ಜಾಹೀರಾತುಗಳಿಗೆ ಸ್ಕ್ರಿಪ್ಟ್ ಬರೆದಿದ್ದಾರೆ. 2014 ಜುಲೈ 4ರಂದು ನಡೆದ ಮಾಧ್ವರಾದ್ಧಾಂತ ಸಂವರ್ಧಿನಿ ಸಭೆಯಲ್ಲಿ ಭಂಡಾರಕೇರಿ ಮಠದ ಶ್ರೀ ವಿದ್ಯೇಶ ತೀರ್ಥರು ಇವರ ತತ್ವಪ್ರಸಾರ, ಗ್ರಂಥರಚನೆ ಸಂಶೋಧನೆಗಳನ್ನು ಗುರುತಿಸಿ ವಿದ್ಯಾರಾಜಮಣಿ ಎಂಬ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. 2018ರಿಂದ 2020 ಕ್ಷೇಮೇಂದ್ರನ ಚತುರ್ವರ್ಗ ಸಂಗ್ರಹ, ಸಮಯಮಾತೃಕ ಮೊದಲಾದ ಕೃತಿಗಳ ಅನುವಾದ. 2022ರಿಂದ 2024 ವೇದಾಂತ ದೇಶಿಕರ ಸಂಕಲ್ಪ ಸೂರ್ಯೋದಯ, ಘನಶ್ಯಾಮನ ಪ್ರಚಂಡ ರಾಹುದಯ ಮತ್ತು ಕೃಷ್ಣಮಿಶ್ರನ ಪ್ರಬೋಧ ಚಂದ್ರೋದಯ ನಾಟಕಗಳ ಅನುವಾದ ಮತ್ತು ಇತರ ಬರಹಗಳು. ಈಗ ಮಾರ್ಚ್ 8, 2025 ಜಯಂತ ಭಟ್ಟನ ಆಗಮಡಂಬರ ಸಂಸ್ಕೃತ ನಾಟಕದ ಕನ್ನಡ ಅನುವಾದ ಮತ್ತು ಲೋಕಾರ್ಪಣೆ. ಶ್ರೀ CG ವಿಜಯಸಿಂಹಾಚಾರ್ಯರು ಇಂದು ವೇದಾಂತ, ಪುರಾಣ, ಮಹಾಭಾರತ, ರಾಮಾಯಣ, ಆಧುನಿಕ ಇತಿಹಾಸ ಹಾಗೂ ಧರ್ಮದ ಕುರಿತು ಇರುವ ಆಕ್ಷೇಪಗಳಿಗೆ ಸಮರ್ಥವಾಗಿ ಉತ್ತರ ನೀಡಬಲ್ಲ ಕೆಲವೇ ವಿದ್ವಾಂಸರಲ್ಲಿ ಒಬ್ಬರು.
ಇವರ ಅನೇಕ ಸಂಶೋಧನೆಗಳು ಮತ್ತು ಬರಹಗಳು ಭಾರತೀಯ ಧಾರ್ಮಿಕ, ತಾತ್ವಿಕ ಹಾಗೂ ಸಾಹಿತ್ಯಿಕ ಲೋಕಕ್ಕೆ ಅಮೂಲ್ಯ ಕೊಡುಗೆ ಎನ್ನುವುದು ಉತ್ಪ್ರೇಕ್ಷೆಯ ಮಾತಲ್ಲ. ನಮ್ಮೆಲ್ಲರ ಪರವಾಗಿ, ವ್ಯಾಸಪ್ರಜ್ಞಾ ಪ್ರತಿಷ್ಠಾನದ ಪರವಾಗಿ ಇವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ನಮ್ಮೊಂದಿಗೆ ಇವತ್ತು ಹಿರಿಯ ವಿದ್ವಾಂಸರಾದ ಶತಾವಧಾನಿ ಆರ್. ಗಣೇಶ್ ಅವರು ಸೇರಿದ್ದಾರೆ. ಅವರನ್ನು ನಾನು ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಸಹಕಾರವನ್ನು ಒದಗಿಸಿದ ಬುಕ್ ಬ್ರಹ್ಮ ತಂಡದವರನ್ನು ಸ್ವಾಗತಿಸುತ್ತೇನೆ. ಪುತ್ತಿಗೆ ಮಠದ ಆಡಳಿತಾಧಿಕಾರಿಗಳಾದ ಪ್ರಸನ್ನ ಆಚಾರ್ಯರು ನಮ್ಮೊಂದಿಗಿದ್ದಾರೆ. ಅವರನ್ನು ಸ್ವಾಗತಿಸುತ್ತೇನೆ. ಕಡೆಯದಾಗಿ ಈ ಬಿಡುಗಡೆಯ ಸಂದರ್ಭದಲ್ಲಿ ಸೇರಿದ ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ.